ನೋಡ್ರಿ, ನಾಟಿ ದನಗಳು ಹೊಸದುರ್ಗ ಮಾರ್ಕೆಟಾಗೆ ನಾಟಿ ದನಗಳು, ಎತ್ತುಗಳು. ಬೇಕಾದ್ರೆ ಕ್ವಾಣಗಳು ಸಿಗ್ತಾವ ಒಂದೊಂದು. ಎತ್ತುಗಳು, ನಾಟಿ ಹಸುಗಳು ಈ ಕಡೆಗೆ ಇರ್ತವೆ. ಮತ್ತು ಸಿಂಧಿ ಹಸುಗಳು ಅದಾವೆ. ಸಿಂಧಿ ಹಸುಗಳು ಸಿಕ್ಕಾಪಟ್ಟೆ ಅದಾವೆ. ಸುಮ್ಮನೆ ಲೈಟಾಗಿ ತೋರಿಸ್ತೀನಿ, ಯಾವನು ಸಪ್ರೇಟಾಗಿ ತೋರಿಸಲ್ಲ. ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಎಲ್ಲವೂ ನಾಟಿ ದನಗಳು, ಎತ್ತುಗಳು, ಬ್ಯಾಸದ ಎತ್ತುಗಳು ಸಿಗ್ತವೆ. ಯಾರಿಗಾರ ಬೇಕಂದ್ರೆ ನೋಡ್ರಿ, ಒಳ್ಳೆ ಜಾತಿ ಬರ್ತವೆ ಇಲ್ಲಿ. Hallikarಗಳು ಬರ್ತವೆ, ಅಮೃತ್ಮಲ್ಗಳು ಬರ್ತವೆ. ನಿಮ್ಮ ಚಾಯ್ಸ್ ಯಾವ ಬೇಕೋ ಅವ್ನು ಹಿಡ್ಕೊಂಡು ಹೋಗ್ಬೋದು. ಕಾಡ್ಸ್ಗಳು, ಒಂದು ಐದಾರು ಜೊತೆ ಎತ್ತುಗಳು ಬಂದಿದ್ದಾವೆ ದೊಡ್ಡವು. ಇನ್ನೆಲ್ಲ ಕರುಗಳು. ಯಾರು ಬೇಕಾದರೂ ಬಂದು ತಗೋಬೋದು. ಎತ್ತುಗಳು ತೋರಿಸ್ತೀನಿ ತಡ್ರಿ.